ಹಲೋ ಫ್ರೆಂಡ್ಸ್, ನನ್ನ ಹೆಸರು ಹನುಮಂತ್. ನಾನು ಹೊಸ YouTube ಚಾನಲನ್ನು ಓಪನ್ ಮಾಡಿದ್ದೇನೆ. ಪ್ಲೀಸ್ ಎಲ್ಲರೂ ನನ್ನ ಚಾನಲನ್ನು subscribe ಮಾಡಿ, support ಮಾಡಿ. ಇಂದು ನಾವು Pixellab ನಲ್ಲಿ YouTube channel ಬ್ಯಾನರನ್ನು ಹೇಗೆ ಮಾಡೋದೆಂದು ನೋಡೋಣ. Pixellab ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನು ಓಪನ್ ಮಾಡಿಕೊಂಡು ಈ ಟೆಕ್ಸ್ಟ್ನ ಡಿಲೀಟ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಮೇಜ್ ಸೈಜಲ್ಲಿ ಇಲ್ಲಿ 1235, ಇಲ್ಲಿ 338 ಓಕೆ ಮಾಡಿ. ಮತ್ತು ನಿಮಗೆ ಕಲರ್ ಬೇಕಾದರೆ ಕಲರನ್ನು ಆ್ಯಡ್ ಮಾಡಿ, ನಿಮಗೆ ಇಷ್ಟ ಬಂದ ಕಲರನ್ನು ಆ್ಯಡ್ ಮಾಡಿ. ನನಗೆ ಈ ಕಲರನ್ನು ಆಯ್ಕೆ ಮಾಡ್ತೀನಿ, ಈ ಕಲರನ್ನು ಆ್ಯಡ್ ಮಾಡ್ತೀನಿ. ಇದನ್ನು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡು ಮತ್ತೆ ಇಲ್ಲಿ ಕ್ಲಿಕ್ ಮಾಡಿ, ಇಮೇಜ್ ಸೈಜಿಗೆ ಕ್ಲಿಕ್ ಮಾಡಿ. ಇಲ್ಲಿ 2048, ಇಲ್ಲಿ 1152 ಓಕೆ ಮಾಡಿ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಮಾಡ್ಕೊಂಡಿರೋ ಫೋಟೋ ಮೇಲೆ ಕ್ಲಿಕ್ ಮಾಡಿ, ರೈಟ್ ಮಾಡಿ, ಮತ್ತು ಇಲ್ಲಿ ಕ್ಲಿಕ್ ಮಾಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಕ್ಲಿಕ್ ಮಾಡಿ, ರೈಟ್ ಮಾಡಿ. ಇದನ್ನು ಲಾಕ್ ಮಾಡಿ. ನಿಮಗೇನಾದರೂ ಫೋಟೋ ಬೇಕಾದರೆ ಫೋಟೋವನ್ನು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ಬರೋದಿದ್ದರೆ ಬರೀರಿ. ನಾನಿಲ್ಲಿ ನನ್ನ ಚಾನಲ್ ನೇಮನ್ನು ಬರಿತೀನಿ, iam hanumanth. Okay ಮಾಡ್ತೀನಿ. ಫ್ರೆಂಡ್ಸ್, ನೀವೇನೇ ಬರೆದಿದ್ರು ಫೋಟೋ ಇಕ್ಕೋದಿದ್ರು ಇದೇ ಇಟ್ರಲ್ಲೇ ಇಕ್ಬೇಕು, ಇದೇ ಇಟ್ಟಲ್ಲೇ ಬರಿಬೇಕು, ಇದೇ ಇಷ್ಟರಲ್ಲೇ ಬರಿಬೇಕು. ನಿಮಗೆ ಕಲರ್ ಬೇಕಾದರೆ ಕಲರ್ ಇಟ್ಕೊಳ್ಳಿ, ನನಗೆ ವೈಟೇ ಇರಲಿ. ಸೈಜ್ ಬೇಕಾದರೆ ಸೈಜ್ ಇಟ್ಕೊಳ್ಳಿ. ಇಲ್ಲಿ ಸ್ಟೈಲ್ ಬೇಕಾದರೆ ಸ್ಟೈಲ್, ಅದು ನಿಮಗೆ ಯಾವ ಸ್ಟೈಲ್ ಬೇಕು ಆ ಸ್ಟೈಲ್ ಇಕ್ಕಿ. ನಾನು ಈ ಸ್ಟೈಲ್ ಓಕೆ ಮಾಡ್ತೀನಿ. ಮತ್ತು ನಿಮಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಬೇಕಂದರೆ ಬ್ಯಾಕ್ಗ್ರೌಂಡ್ ಇಕ್ಕೋಬೋದು. ವೈಟ್ ಬೇಕಾದರೆ ವೈಟ್, ಬ್ಲ್ಯಾಕ್ ಇಷ್ಟ ಬಂದಿಕ್ಕಿರಿ, ನನಗೆ ಯಾವುದು ಬೇಡ. ಮತ್ತು ಇಲ್ಲಿ ತುಂಬ ಆಪ್ಷನ್ಸ್ ಇದೆ, ನಿಮಗೇನಾದರೂ ಬೇಕಾದರೆ ಇಲ್ಲಿ ಇಕ್ಕಿರಿ. ನಾನು ನಿಮಗೆ ತೋರಿಸೋದ್ರಿಂದ ಇಷ್ಟೇ ಬರ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನೀವೇನೇ ಫೋಟೋ ಇಕ್ಕೋದಿದ್ರು ಇದೇ ಏಟ್ರಲ್ಲಿ ಇಕ್ಬೇಕು. ಇಷ್ಟೇ YouTube ಚಾನಲನ್ನು ಚಾನಲ್ banner ಮಾಡೋದು ಇಷ್ಟೇ.